ಅಂಗನವಾಡಿಯಲ್ಲಿ ಧೂಮ್. ನಮಸ್ತೆ. ನಾವು ವಾರದಲ್ಲಿ 3 ದಿನ ಅಂಗನವಾಡಿಗಳಲ್ಲಿ ಮಕ್ಕಳೊಂದಿಗೆ ಸಣ್ಣ ಗುಂಪಿನಲ್ಲಿ ಮಾಡುವ ಚಟುವಟಿಕೆಗಳು ಸೋಮವಾರ, ಬುಧವಾರ, ಶುಕ್ರವಾರ. 45 ನಿಮಿಷಗಳ ಚಟುವಟಿಕೆಗಳು. ಅದರಲ್ಲಿ ಹಾಜರಾತಿ, ಪುನರಾವರ್ತನೆ, ಶಿಶುಗೀತೆ ಅಥವಾ ಕತೆ, ಅಂಕಿ ಅಥವಾ ಅಕ್ಷರ ವಾಚನ, ಮನೆ ಕೆಲಸ. ನಾವು ಈಗ ಮಕ್ಕಳೊಂದಿಗೆ ವಾರದಲ್ಲಿ 3 ದಿನ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ. ಬನ್ನಿ, ಸೋಮವಾರ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ.
ಹಾಜರಾತಿ. ಮಕ್ಕಳ ಹೆಸರನ್ನು ಕರೆದಾಗ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಹೆಲೋ ಮ್ಯಾಮ್ ಎಂದು ಹೇಳಬೇಕು. ಈಗ ಕರವಸ್ತ್ರ ಹಿಡಿಯುವ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ ಶಿಕ್ಷಕಿ ಕೈಯಲ್ಲಿ ಕರವಸ್ತ್ರವನ್ನು ಹಿಡಿಯಬೇಕು. ಮಕ್ಕಳು ಜಿಗಿಯುತ್ತಾ ಕರವಸ್ತ್ರವನ್ನು ಹಿಡಿಯಬೇಕು. ನಂತರ ಶುಕ್ರವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಲಭ್ಯವಿರುವ ವಸ್ತುಗಳಿಂದ ಚಿಕ್ಕ ಮತ್ತು ದೊಡ್ಡ ಸಂಖ್ಯೆಗಳ ಪರಿಚಯವನ್ನು ಮಾಡಿಸಿ. ನಂತರ ಗೇರ್ ಗೇರ್ ಮಂಗಣ್ಣ ಶಿಶುಗೀತೆಯನ್ನು ಮಾಡಿಸಿ. ಈಗ ಕ್ರಮವಾಗಿ ಜೋಡಿಸುವ ಚಟುವಟಿಕೆಯನ್ನು ಮಾಡಿಸಿ. ನಂತರ ಅಂಕಿಗಳ ವಾಚನ ಮಾಡಿಸಿ. ಕೊನೆಯಲ್ಲಿ ಹೋಂವರ್ಕ್ ಅನ್ನು ಪರಿಶೀಲಿಸಿ.
ಬುಧವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ನಮಸ್ತೆ ಟೀಚರ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಬಾಟಲ್ ಎಸೆಯುವ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ ಸ್ವಲ್ಪ ನೀರು ತುಂಬಿರುವ ಒಂದು ಬಾಟಲನ್ನು ತೆಗೆದುಕೊಳ್ಳಿ. ಆ ಬಾಟಲನ್ನು ಎಸೆದು ನೆಲದ ಮೇಲೆ ನಿಲ್ಲುವಂತೆ ಮಾಡಬೇಕು. ನಂತರ ಸೋಮವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ಈಗ ನಿಮ್ಮ ಕುಟುಂಬದಲ್ಲಿ ಯಾರು ಯಾರು ಇದ್ದಾರೆ ಈ ವಿಷಯದ ಬಗ್ಗೆ ಮಕ್ಕಳೊಂದಿಗೆ ಮಾತನಾಡಿ. ನಂತರ ಮಕ್ಕಳಿಗೆ ಕಥೆಯನ್ನು ಹೇಳಿ. ಕತೆ ಹೇಳಿದ ನಂತರ ಕತೆ ಹೇಗಿತ್ತು, ಕತೆಗೆ ಆಧಾರಿತ ಸರಳ ಮತ್ತು ಕಠಿಣ ಪ್ರಶ್ನೆಗಳನ್ನು ಕೇಳಿ. ಈಗ ಸಂಬಂಧದ ಪರಿಚಯವನ್ನು ಮಾಡಿಸಿ. ಉದಾಹರಣೆಗೆ ನಿಮ್ಮ ತಾಯಿಯ ತಂದೆಯನ್ನು ನೀವು ಏನೆಂದು ಕರೆಯುತ್ತೀರಾ ಎಂದು ಮಕ್ಕಳೊಂದಿಗೆ ಕೇಳಿ. ಹೀಗೆಯೇ ತಂದೆಯ ತಂದೆ, ತಂದೆಯ ತಂಗಿ, ತಾಯಿಯ ತಂಗಿ, ತಾಯಿಯ ಅಣ್ಣನನ್ನು ಏನೆಂದು ಕರೆಯುತ್ತೀರಾ ಇತ್ಯಾದಿ. ನಂತರ ಪದಗಳ ವಾಚನವನ್ನು ಮಾಡಿಸಿ. ಕೊನೆಯಲ್ಲಿ ಚಿಕ್ಕ ವಸ್ತುವಿನಲ್ಲಿ ಕಪ್ಪು, ದೊಡ್ಡ ವಸ್ತುವಿನಲ್ಲಿ ಕಂದು ಬಣ್ಣ ತುಂಬಿಕೊಂಡು ತರಲು ಹೋಂವರ್ಕ್ ಅನ್ನು ನೀಡಿ.
ಶುಕ್ರವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಎಸ್ ಮ್ಯಾಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಬಣ್ಣದ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ ಕೆಂಪು ಕೆಂಪು ಕೆಂಪು, ಯಾರು ಧರಿಸಿರುವರು ಕೆಂಪು. ಈಗ ಯಾರು ಕೆಂಪು ಬಣ್ಣ ಧರಿಸಿರುತ್ತಾರೆ ಅವರು ತಮ್ಮ ಜಾಗದಲ್ಲಿ ಎದ್ದು ನಿಂತು ಹುರ್ರೇ ಎಂದು ಹೇಳಬೇಕು. ನಂತರ ಬುಧವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ವರ್ಗೀಕರಣ ಮಾಡುವುದನ್ನು ಕಲಿಸಿ. ಉದಾಹರಣೆಗೆ ಹಣ್ಣು, ತರಕಾರಿ, ಹೂವುಗಳ ಕಾರ್ಡುಗಳನ್ನು ಬೇರ್ಪಡಿಸುವುದು ಇತ್ಯಾದಿ. ನಂತರ ರೊಟ್ಟಿ ಅಂಗಡಿ ಕಿಟ್ಟಪ್ಪ ಶಿಶುಗೀತೆಯನ್ನು ಮಾಡಿಸಿ. ನಂತರ ವಸ್ತುಗಳು ಮತ್ತು ಸಂಖ್ಯೆಗಳನ್ನು ಸರಿಯಾಗಿ ಹೊಂದಿಸುವ ಚಟುವಟಿಕೆಯನ್ನು ಮಾಡಿಸಿ. ಈಗ ಅಂಕಿಗಳ ವಾಚನ ಮಾಡಿಸಿ. ಕೊನೆಯಲ್ಲಿ ಹೋಂವರ್ಕ್ ಅನ್ನು ಪರಿಶೀಲಿಸಿ.
ಮಕ್ಕಳೊಂದಿಗೆ ನಿಮ್ಮ ಚಟುವಟಿಕೆಗಳ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.